ಮದ್ಯಪಾನ ಪ್ರಿಯರಿಗೆ, ಇವತ್ತು ಇಡೀ ಕರ್ನಾಟಕ ಮದ್ಯಪಾನ ಪ್ರಿಯರಿಗೆ MRP ಮುಂದೆ ಯಾರು 10 ರೂಪಾಯಿ ಕೊಡಬೇಡಿ, ಯಾರು 10 ರೂಪಾಯಿ ಕೊಡಬೇಡಿ.
ಇವ್ರಿಗೆ ಏನು ವೀಕ್ನೆಸ್ ಏನಾಗಿದೆ ಸರ್?
ಏನು ಸರ್?
ತಡ್ರಿ ಸರ್,
ಯಾರು ಸರ್? ಸರ್ ನಮ್ಮ ರೇಷನ್ ಸೊಸೈಟಿ ಹಂಗಿದೆ, ಅದು ಹಂಗೆ ಸರ್.
ತಡ್ರಿ ತಡ್ರಿ
ಸರ್ಕಾರ ಅದು ಸೊಸೈಟಿನೂ ಹಂಗೆ ಹಂಗೆ ಇದೆ ಸರ್. ಲೈಸೆನ್ಸ್ ಕೊಟ್ಟಿರೋದು ಯಾಕೆ ಅವರಿಗೆ?
ನಾನು ಹೇಳೋದು ಸರ್,
ಎಲ್ಲರಿಗೂ ಕೊಟ್ಟಿಲ್ವಲ್ಲ ಲೈಸೆನ್ಸ್. ನೀವು ನಾವು ನಾಳೆ ಕೇಳೋಕ್ಕಾಗುತ್ತಪ್ಪ ಹೆಂಗ ಅಂಗಡಿನ?
ಸರ್ ತಡ್ರಿ, ಏನಾಗ್ತಿತ್ತು ಗೊತ್ತಾ ಸರ್? ಇಲ್ಲಿವರೆಗೆ ಏನಾರ ಅಂಗಡಿ, ಎಣ್ಣೆ ಅಂಗಡಿ ಮುಂದೆ ಗಲಾಟೆ ಆದರೆ ಕುಡ್ಕ ಅಂತಾರೆ ಅಂತೇಳಿ ಮುಜುಗರದಿಂದ ಯಾರು ಕೇಳ್ತಿರ್ಲಿಲ್ಲ. ಆ ಮುಜುಗರ ಇದ್ದಿದ್ರಿಂದ ಕೇಳ್ತಿರ್ಲಿಲ್ಲ. ಇವತ್ತು ನಾವು ಸರ್ಕಾರಕ್ಕೆ ಆ ಪದ ತೆಗಿಬೇಕಂತ ಕೊಟ್ಟಿದ್ದೀವಿ. ಕುಡ್ಕಾನ ಪದ ತೆಗಿಬೇಕು, ಮದ್ಯಪಾನ ಪ್ರಿಯ ಅಂತ ಮಾಡ್ಬೇಕಂತೇಳಿ ಸರ್ಕಾರಕ್ಕೆ ಬೇಡಿಕೆ ಕೊಟ್ಟಿದ್ದೀವಿ. ಇವತ್ತೇನಾಗ್ತೈತೆ, ನಿಧಾನಕ್ಕೆ ಜಾಗೃತಿ ಆಗ್ತಾಯಿದೆ. 100 ವರ್ಷ ಏನಿರ್ಲಿಲ್ಲಲ್ಲ, ಈಗ ನಿಧಾನಕ್ಕೆ ಓ ನಾವು ಪ್ರಶ್ನೆ ಮಾಡ್ಬೋದಲ್ವಾ, ನಾವು ಪ್ರಶ್ನೆ ಮಾಡ್ಬೋದಲ್ವ ಅಂತ ವಿದ್ಯಾವಂತರಿಗಾಗಲೇ ಕೇಳ್ತಿದ್ದಾರೆ, ಬಿಲ್ ಕೊಡಪ್ಪ ಅಂತ. ಏನು ಮದ್ಯಪಾನ ಪ್ರಿಯರು ನಮ್ಮರಿದ್ದಾರೆ, ಕೆಲವ್ರು ಈಗಾಗಲೇ ಒಂದು 10% 15% ಬಿಲ್ ಕೊಡ ಅಂತಿದ್ದಾರೆ. ಮೌಖಿಕ ನಮಗೆ ಬಂದ ಮಾಹಿತಿ ಪ್ರಕಾರ ಮೌಖಿಕವಾಗಿ ಈ ಜಿಲ್ಲೆಯ ಅಬಕಾರಿ ಆಯುಕ್ತರು ಏನಾರು ಬಂದು ರೇಟ್ ಕೇಳಿದ್ರೆ ರೇಟ್ ಕರೆಕ್ಟಾಗಿ ಕೊಟ್ಬಿಡಿ ಅಂತೇಳಿ ಕೊಟ್ಟಿದ್ದಾರೆ ಮೌಖಿಕವಾಗಿ ಅಂತ ನಮಗೊಂದು ಯಾವುದೋ ಒಂದು ಮಾಹಿತಿ ಬಂದಿದೆ. ನೋಡೋಣ, ಮುಂದಿನ ದಿನದಲ್ಲಿ ಬೋರ್ಡ್ ಹಾಕೋದು ಹೇಳ್ತೀನಿ. ಸದ್ಯಕ್ಕೆ ಯಾರು ಬಂದು ಪ್ರಶ್ನೆ ಮಾಡಿದ್ರೆ ಕೊಟ್ಬಿಡಿ ಅಂತ ಹೇಳಿದ್ದಾರೆ ಅಂತ ನಮಗೆ ಬಂದಿರೋ ಮಾಹಿತಿ ಮೇಲ್ನೋಟಕ್ಕೆ. ಈಗ ಇದೆಲ್ಲ ಮಾಡದೇ ಇದ್ರೆ ಏನು ಸರ್ ಅದು? ಅವ್ರಿಗೆ ಜೀಪ್ ಕೊಟ್ಟಿದ್ದಾರೆ, ಸಿಬ್ಬಂದಿ ಕೊಟ್ಟಿದ್ದಾರೆ ಅಲ್ರಿ. ಇಡೀ ರಾಜ್ಯದಲ್ಲಿ ಅವಮಾನ ಆಗಬೇಕು. 38,000 ಕೋಟಿ ನಾವು ಕೊಡ್ತಾ ಇದ್ದೀವಿ, ಒಂದೇ ಒಂದು ಸ್ವಂತ ಬಿಲ್ಡಿಂಗ್ ಇಲ್ಲ ರಾಜ್ಯದಲ್ಲಿ. ಅವ್ರದ್ದು ಅಬಕಾರಿ ಇಲಾಖೆಯವ್ರದ್ದು ಇಲ್ಲಿವರೆಗೆ ಸ್ವಂತ ಬಿಲ್ಡಿಂಗ್ ಒಂದಿಲ್ಲ. ಈ ರಾಜ್ಯದ ಕೇಂದ್ರ ಕಚೇರಿ BMTCನಲ್ಲಿ ಇದೆ, ಶಾಂತಿನಗರದಲ್ಲಿ ಬಾಡಿಗೆ, ಹಾಸನದಲ್ಲಿರ್ತಕ್ಕಂಥದ್ದು ಬಾಡಿಗೆ. ಇಡೀ ರಾಜ್ಯದಲ್ಲಿ ಅವರು ಒಂದೇ ಒಂದು ಬಿಲ್ಡಿಂಗನ್ನು ಸರ್ಕಾರದ ಬಿಲ್ಡಿಂಗಲ್ಲಿ ಇಲ್ಲ ಅವರು. ವ್ಯಾಪಾರೀಕರಣ ಆಗೋದು, ಒಂದು ಮನೆಯನ್ನು ಮಾಡ್ಕೊಳ್ಳೋದು, ಎಲ್ಲರ ರೆಸಿಡೆನ್ಸಿ ಒಳಗಡೆ ಒಂದು ಮನೆ ತಗೊಳ್ಳೋದು, ಅಲ್ಲೆಲ್ಲ ಕೂತ್ಕೊಂಡು ಏನು ಬೇಕೋ ವ್ಯವಸ್ಥೆ ಮಾಡ್ಕೊಳ್ಳೋದು ಅವ್ರದ್ದು. ಹಿಂಗೆ ಎಲ್ಲ ಇಲಾಖೆ ಇದ್ದಂಗಿದ್ರೆ ಇಷ್ಟು ಹದಗೆಡ್ತಿರ್ಲಿಲ್ಲ. ಸರ್ಕಾರನೂ ಇದ್ರ ಬಗ್ಗೆ ಚಿಂತನೆ ಮಾಡಬೇಕು. ಏನು ವಿಧಾನಸೌಧ ಅದು ಇದು ಮಾಡಿದಾರಲ್ಲ, ಮಿನಿ ವಿಧಾನಸೌಧ ಅಂತ, ಎಲ್ಲ ಇಲಾಖೆ ಒಂದೇ ಕಡೆ ಇರ್ಬೇಕಂತ. ಹಂಗೆ ಇನ್ನು ಮುಂದೆ ಇವ್ರನ್ನೂ ಅಲ್ಲಿ ಅದ್ರೊಳಗಡೆಗೆ ಹಾಕೋಬೇಕು. ಇಲ್ಲ ಅಂದ್ರೆ ಇದು ವ್ಯಾಪಾರೀಕರಣ. ಇದು ಯಾವುದೋ ಒಂದು ರೆಸಿಡೆನ್ಸಿಯಲ್ ಏರಿಯಾದಲ್ಲಿ ಹೋಗಿ ಮನೆ ಮಾಡ್ಕೊಂಡು ಗೊತ್ತೇ ಆಗಲ್ಲ ಅದು ಯಾರು ಅಂತ, ಇಲಾಖೆ ಯಾವುದು ಅಂತಾನೆ ಗೊತ್ತಾಗೋದಿಲ್ಲ.
ಅವ್ರಿಗೆ ಏನು ಮೇಯ್ನ್ ಅಂದರೆ ಈ ಸಂಘನ ಹುಟ್ಟಾಕ್ ಬಿಡಬಾರ್ದು, ಈ ಸಂಘನ ಇದು ಮಾಡಬೇಕು. ಯಾಕೆಂದ್ರೆ ಇಲ್ಲಿವರೆಗೂ ಯಾರು ಕೇಳೋರಿರ್ಲಿಲ್ವಲ್ಲ, ಇವ್ರು ಕೇಳಕ್ಕೆ ಬಂದಾರೆ ಅಂದ್ರೆ ಈ ಸಂಘನ ಏನಾದರೂ ಮಾಡಿ ಪೊಲೀಸ್ ಇಲಾಖೆಗೆ ಇದು ಮಾಡಿ ಅವರಿಗೆ ಅದು ಇದನ್ನ ಏನು ಅತ್ಲೆ ಹೋಗ್ತಾರೆ ಇತ್ಲೆ ಹೋಗ್ತಾರೆ ಮಾತಾಡ್ತಾರೆ, 1 ಗಂಟೆ ಮಾತಾಡಿ ಇವ್ರು ನಮ್ಮನ್ನು ಕೇಸ್ ಹಾಕ್ದಂಗೆ ಮಾಡ್ತಾರೆ.
ಈಗ ಎಷ್ಟು ಜನ ಮೆಂಬರ್ಶಿಪ್ ಇದ್ದಾರೆ ಸರ್?
ಮೆಂಬರ್ಶಿಪ್ ಮಾಡ್ತಾ ಇದೀವಿ ಸರ್ ಇತ್ತೀಚೆಗೆ.
ಆಗಿದೆ ಒಂದು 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 1,500 ಜನ ಆಗಿದ್ದಾರೆ ಇಲ್ಲಿವರೆಗೆ.
ಈಗೆಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಮಾಡ್ತಾ ಇದ್ದೀವಿ.
ಚಾಲ್ತಿಲಿದೆ, ಮಾಡ್ತಾ ಇದ್ದೀವಿ. ರಾಯಚೂರು ಮಾಡಿದ್ದೀವಿ, ಕೊಪ್ಪಳ.